ಯಾರು ಹೇಳ್ತಾ ಇರೋದು?
ರಾಘವೇಂದ್ರ.
ರಾಘವೇಂದ್ರ ಅವ್ರು ಮಾಡ್ತಾ ಇರೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ. ಅವ್ರು ಮಾಡೋ ಕೆಲಸನ ನಮ್ಗೆ ಹೇಳ್ತಾ ಇದ್ದಾರೆ.
ಜಗದೀಶ್ ಶೆಟ್ಟರ್ ಅವರು ಈಗ ಆರ್ ಎಸ್ ಎಸ್ ವಿಚಾರದಲ್ಲಿ ಕೇಂದ್ರ ಸರ್ಕಾರನೇ ಅನುಮತಿ ನೀಡಿದೆ, ಅಂದ್ರೆ ಭಾ- ಭಾಗವಹಿಸಬಹುದು, ಆ ಭಾಗ ಕ- ಇದಕ್ಕೆ ಪಾಲ್ಗೊಳ್ಳಲಿಕ್ಕೆ ಅಂತ ಹೇಳಿ.
ಯಾರು ಹೇಳಿರೋದು?
ಆ, ಜಗದೀಶ್ ಶೆಟ್ಟರ್ ಅಂದ್ರೆ ಈಗ ಸಿದ್ದರಾಮಯ್ಯ ಅವರೇ ಇಲ್ಲ ಅಂತ ಹೇಳ್ತಾರೆ.
ಜಗದೀಶ್ ಶೆಟ್ಟರ್ ಹೇಳಿರೋದು ಎರಡ್ ಸಾವಿರದ ಹದಿಮೂರರಲ್ಲಿ ಜಗದೀಶ್ ಶೆಟ್ಟರ್ ಆರ್ಡರ್ಸ್ ಮಾಡಿದ್ರು, ಸುತ್ತೋಲೆ ಹೊರಡಿಸಿದ್ರು ಎಜುಕೇಶನ್ ಡಿಪಾರ್ಟ್ಮೆಂಟಿಂದ. ಯಾಕೆ ಮಾಡಿದ್ರು?
ಅಲ್ಲ, ಅವ್ರು ಹೇಳ್ತಾ ಇರೋದು ನಾವು ಯಾವುದೇ ಆರ್ಗನೈಸೇಷನ್ ಹೆಸರು ತೆಗೆದಿಲ್ಲ.
ನಾವ್ ಯಾವ ಆರ್ಗನೈಸೇಷನ್ ಏ ಕೇಳಪ್ಪ ಇಲ್ಲಿ, ನಾವ್ಯಾವ ಆರ್ಗನೈಸೇಷನ್ ಹೇಳಿದ್ದೀವಿ?
ಕಾಂಗ್ರೆಸ್
Any organisation, any organisation
ಅಲ್ಲ, ಅವ್ರು ಹೇಳ್ತಾರೆ ಪಿ ಡಿ ಒ ಸಸ್ಪೆಂಡ್ ಮಾಡಿದ್ದಕ್ಕೆ.
ಅದು ಅದರಿಂದ ಆರ್ ಎಸ್ ಎಸ್ ಅಂತಲೇ ಹೇಳಿಲ್ಲ ನಾವು. ಅವ್ರು ಹೇಳಿರೋದನ್ನೇ ನಾವು ರಿಪೀಟ್ ಮಾಡಿದ್ದೀವಿ ಅಷ್ಟೇ. ಅವರು ಮಾಡಿದ್ರೆ ಮಾಡ್ಬೋದಾ? ನಿನ್ನೆ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಹೇಳಿರೋದು, ನಾನು ಹೇಳಿಲ್ಲ ಅಂತ. ಇವ್ರ ಕ ಇವ್ರು ಚೀಫ್ ಮಿನಿಸ್ಟರ್ ಇರುವಾಗ ತಾನೇ ಮಾಡಿರೋದು ಅದು.
ಈಗ ಪ್ರಿಯಾಂಕ್ ಖರ್ಗೆ ಅವರು ಒಂದ್ ಹೇಳಿ ಒಂದ್ ಕಡೆಯಿಂದ ಪರ್ಮಿಷನ್ ತಗೊಂಡು ಮಾಡ್ಲಿ ಅಂತ, ಆದ್ರೆ ಅಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ ಅನ್ನೋದು ಆರೋಪ.
ಪರ್ಮಿಷನ್ ತಕೊಂಡು ಮಾಡಲಿ ಅಂತ ಹೇಳಿರೋದು, ಪರ್ಮಿಷನ್ ಕೊಡಲೇಬೇಕು ಅಂತ ಏನಿಲ್ಲ. It depend upon the law and order situation.
S I T Dharmasthala ವಿಚಾರದಲ್ಲಿ
ಗೊತ್ತಿಲ್ಲ, ಅದೇನಾಗಿದೆ ಅಂತ ಗೊತ್ತಿಲ್ಲ. ತಿಳ್ಕೊಂಡು ತಿಳ್ಕೊಂಡು ಹೇಳ್ತೀನಿ.